ಮಗಳು ಹಳೆಯ ಬಂದು ಖುಷಿನಾಗ ನಾನು ನಡ ಹೊಲಕ್ಕೆ ಹೋಗೋದ ಮರ್ತು ಬಿಟ್ಟೆ ನೋಡು. ಹ್ಞೂ ಹೊಲ್ದಾಗ ಆಳುಗಳು ಬಂದವು, ಏನು ಮಾಡ್ಯಾವು? ನಾನು ಫೋನಾರ ಹಚ್ಬೇಕಂದಿನಿ, ಫೋನ್ ಹಚ್ಚೋದು ಮರ್ತು ಹೋಯ್ತು. ನಡಿ ಸುಮ್ಮ ಒಂದು ಗಳಿಗೆ ಹೊಲಕ್ಕರ ಹೋಗಿ ಬರ್ತೀನಿ. ಹೋಗಿ ಬಂದಂದ್ರೆ ಗೊತ್ತಾಕೈತಿ. ಗಳೆ ಹೊಡಿಲಕ್ಕೆ ಹೇಳಿನಿ, ಏನು ಮಾಡ್ಯಾರ ನೋಡಿ ಬರ.
ರೀ ರೀ ಎಲ್ಲಿಗೆ ಹೊಲಕೊಂಡ್ರೆ ನಿಂದ್ರಿ ಒಂಜರ.
ಹ್ಞೂ ಬಾ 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 ಬಾ, ಏನು ಕಡಿಮೆ ಬಿತ್ವಾ ಬಾ ಸರ್ವಾ ಬಾ.
ರೀ ಅದು ನಿಮ್ಮಂತಕ ಏನೋ ಕೇಳ್ಬೇಕಂದಿದ್ದ, ಮತ್ತು ನೀವು ಸಿಟ್ಟಾಗಲಿಲ್ಲ ಬೈಯಲಿಲ್ಲ.
ಏನು ಕೇಳ್ಬೇಕನ್ಕೊಂಡು ಕೇಳಲ್ಲ, ಅದ್ರಾಗ ಏನೈತಿ ಮತ್ತೆ ಸಿಟ್ಟಾಗಕ್ಕ ಬೈಯಾಕ ಏನೈತಿ? ಬೈಸ್ಕೊಳ್ಳೋದಂತಿದ್ರೆ ಬೈತೀನಿ, ಇಲ್ಲಂದ್ರೆ ಇಲ್ಲ. ಏನು ಹೇಳು?
ಅದೇ ರೀ, ಇದು ಕವಿತಾ ಬಂದಾಳಲ್ಲ ಅದಕ್ಕೆ
ಅಲ್ಲ, ನಮ್ಮ ಮನೆಗೆ ನಮ್ಮ ಅಣ್ಣನಂತಕ ಹೊರಗೆ ಬಂದು ಮಾತಾಡಂಥದ್ದು ಏನೈತಿ? ಏನು ಗೊತ್ತು ಮಾತಾಡಕತ್ತಾರೆ ಇವರು? ಕೇಳ್ಬೇಕಲ್ಲ. ಇಲ್ಲ ನಿಂತು ಕೇಳ್ತೀನಿ, ಏನು ಮಾತಾಡ್ತಾರೆ ಗೊತ್ತಾಕೈತಿ.
ರೀ ಅದ ಕವಿತಾಗ ಸೀರೆ ಮಾಡ್ಬೇಕಲ್ಲ ಮತ್ತು ಬಟ್ಟೆ ಮಾಡ್ಬೇಕಲ್ಲ, ಅದಕ್ಕೆ ನನ್ನಂತಕ ಯಾವ ಸೀರೆಗಳಿಲ್ಲ ಏನಿಲ್ಲ. ಮತ್ತು ಅತ್ತಿಯರಂತಕ ಒಂದು ಸೀರೆ ಕೇಳ್ರಲ್ಲ ನೀವ.
ಹಾ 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 ನಮ್ಮ ಅವ್ವನ ಬಳಿ ಸೀರೆ ಕೇಳ್ಬೇಕಂತ ಮಾಡ್ಯಾರ ನಿಕ್ಕಿ.
ಏ ಹುಚ್ಚಿ, ಅಲ್ಲ ತಲೆ ಬುದ್ಧಿ ಐತಿಲ್ಲ, ಸೀರೆ ನಾ ಕೇಳನು ಬಂದು ಹೋಗು ಅವನಂತಕ್ ಹೋಗು ಹೇಳ ಹೋಗ, ಕವಿತಾಗ ಸೀರೆ ಮಾಡ್ಬೇಕಂತ ಹೇಳು ಮಾಡ್ತಾಳ, ಅದನ್ನೇನು ಕೇಳೋದಿರ್ತೈತಿ ಮತ್ತೆ?
ಹಂಗಲ್ರಿ, ಅತ್ತಿ ಬೈತಾರ ನನಗೆ, ನೀವು ಕೇಳಿದ್ರ ಕೊಡ್ತಾರ, ಅದಕ್ಕೆ ಹೇಳತ್ತೀನಿ ರೀ. ನನ್ನ ಬಲ್ಲಿ ಯಾವ ಇಲ್ರಿ, ನನ್ಗೆ ಯಾರು ಸೀರೆ ಉಡ್ಸಿದ್ರು ನಾ ಎಲ್ಲ ವರ್ಷ ಅತ್ತಿ ಅಂತಕ್ಕೆ ಕೊಟ್ಟೀನಿ. ಅದಕ್ಕೆ ನೀವ ಒಂದು ಮಾತು ಹೇಳ್ರಲ್ಲ, ಸೀರೆ ಮಾಡಬೇಕು ಕವಿತಾಗ ಅಂತ ಹೇಳ್ರಿ ಅಂದ್ರೆ ಕೊಡ್ತಾರೆ ಅವರು.
ಏ ನಿಂದೊಂದು ಕತಿ ನಡಿ, ಆಯ್ತು ನಡಿ, ನಾನೇ ಹೇಳ್ತೀನಿ ಅದನ್ನು. ಏನು ನಮ್ಮ ಅವ್ವೇನು ಹುಲಿ ಹೇಳನು, ಹುಲಿ ಸಿಂಹ ಇದ್ದೋರಂಗೆ ಮಾಡ್ತಿದ್ದಿ, ಹೋಗಿ ಕೇಳಿದ್ರೆ ಏನು ತಿಂದು ಬಿಡ್ತಾರ ಅನ್ನೋರಂಗ. ನಡಿ ನಾ ಹೇಳ್ತೀನಿ ನಡಿ.
ಹಾ, ಗಂಡ ನೀನ್ ಕೇಳಿದ್ರೆ ಬೈತಾಳ ತಿಳ್ಕೇಸಿ ಗಂಡನ ಕೈಲಿ ಕೇಳಿಸ್ಲಕತ್ತೇನು? ಯವ್ವ, ಎಟ್ರ ಹಜರ್ ಹೆಂಗ್ಸಾಗಿರ್ಬೇಕು ಯವ್ವ ನೀನು. ಬಾ, ನಿನ್ನ ಮಗಳಿಗೆ ಸೀರೆ ಬೇಕಾ? ಸೀರೆ ಕೊಡಿಸ್ತೀನಿ ಬಾ ನಮ್ಮ ಅವ್ವನಂತಕ.
ಹ್ಞೂ ಹಂಗೆ ಹಳೆಗ ಮತ್ತು ಬಟ್ಟೆ ಹೊಲಿಸ್ಕೊತ ಹೇಳಿದ್ದು, ಅವ್ರು ಹೊಲಿಸ್ಕೊಂಡವರೆಲ್ಲ ಗೊತ್ತಿಲ್ರಿ, ಮತ್ತು ಅವ್ರಿಗೆ ಸುಮ್ಮ ರೊಕ್ಕನ ಕೊಟ್ಬಿಡ್ರಿ. ಹಾಂ ರೀ.
ಏ ಆತ್ ತಗೋ, ಅದು ಅದಕ್ಕೇನೈತಿ, ಅವ್ರು ಏಟಂತಾರ ರೊಕ್ಕನ ಕೊಟ್ರೈತಿ ನಡಿ. ಹಾಂ ನಡಿ.
ಯವ್ವ ಯವ್ವ, ಎಲ್ಲಿದಿ ಬೇ? ಗಿರ್ಜಕ್ಕ ಗಿರ್ಜಕ್ಕ ಎಲ್ಲಿದಿ ಬಾರ?
ಅಯ್ಯ ಬರತ್ತೀನಿ ತಡಿ, ಎಲ್ಲಿದ್ದೀರಿ? ನಿನ್ನೊಂದು ಗನ ಕಿರಿಕಿರಿ, ಯಾವಾಗ ನೋಡಿದ್ರು ಒದರ್ಕೋತ ಒದರ್ಕೋತ ಬರ್ತಿದ್ದಿ. ಬಾ ಇಲ್ಲ ಏನ್ ಬಾ, ಎಲ್ಲಿದ್ದೀ? ಏನಲ್ಲ ರಾಜಿ, ಎದಕ್ಕೆ ಒದರ್ಕೋತ ಬರಕತ್ತಿದಿ? ಏನ್ ಅಂತದ ಹರಿಬಿದ್ದದ?
ಏ ಯವ್ವ, ಅಲ್ಲಿ ತಲಿ ಮೇಲೆ ತಲಿ ಹೊಲಕತ್ತದ ಅಂತ ಸುದ್ದಿ ಅದ, ನಿನಗೇನ್ ಗೊತ್ತದ? ಸುಮ್ ಕುಂದ್ರು ಯವ್ವ, ಬಾ ಇಲ್ವಾ.
ಏ ಯವ್ವ, ಏನ ಯವ್ವ ನಿಮ್ಮದು ಕಿರಿಕಿರಿ? ಅಲ್ಲ ಒಂದ್ ತಾಸ ಸುಮ್ಮ ಎಲ್ಲಾರು ತಣ್ಣ ಕುಂತೇನಂದ್ರೆ ಬಿಡಲ್ಲ ನೋಡುವ ಯವ್ವ, ಚಂತನ ಒದರ್ತಾರೆ ಒದರ್ಕೋತನ ಬರ್ತೀರಿ ಯವ್ವ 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 ಅನ್ಕೋತ ಸಣ್ಣ ಕೂಸ್ಕೊಳಗಿರಿ. ಏನಾಯ್ತು ಹೇಳುವ ಈಗ?
ಏ ಯವ್ವ, ನಿನಗೆ ಗೊತ್ತದನು ಅಣ್ಣ ಮತ್ತ ವೈನಿ ಅಲ್ಲಿ ಹೊರಗೆ ನಿಂತ ಕೇಸಿಂದ್ರ ಏನ್ ಮಾತಾಡಕತ್ತಿರ ಅಂತ ಹೇಳಿ.
ಏನಲ್ಲೇ ರಾಜಿ, ಏನ್ ಮಾತಾಡಕತ್ತಿದ್ರು? ಅಣ್ಣ ಬಂಗಾರ ಏನ ಕೊಡ್ಸೇನ ನಾನು ವೈನಿಗೆ?
ಹೋಗ ನೀನ ಮಾಡಸ್ ಹೆಂಗ್ಸ, ನಿನಗಂತೂ ಯಾವಾಗ ನೋಡಿದ್ರೆ ಬಂಗಾರ ಚಿಂತೆನೆ ಇರ್ತದ. ಬಂಗಾರ ಬಂಗಾರ ಅನ್ಕೋತಾ ನಮ್ದು ಜೀವನನ ಹಾಳು ಮಾಡಿಟ್ಟಿ. ನಾನು ನಮ್ಮವ್ವ ಮಾರಾಣಿಯರ್ ಇದ್ದಂಗೆ ಇದ್ದೀವಿ ಮನ್ಯಾಗ. ಹ್ಞೂ, ನೀನ್ ಬಂಗಾರ ಕತಿ ಕೇಳ್ಕೇಸಿಂದ್ರ ಏನದಂದ್ರ ನಮ್ದು ಜೀವನನ ಬರ್ಬಾದಾಗಿ ಹೋಗ್ಯದ. ಬಂಗಾರ ಬಂಗಾರ.
ಈಗ ರಾಜಿ ಅದು ಆಗ ಹೋಗ್ಯದ ಮತ್ತೆ ವಿಚಾರ, ನೀ ಮತ್ತೆ ಮತ್ತೆ ಅದ ಮಾತಾಡ್ಬೇಡ ಹೇಳತ್ತೀನಿ ನಾನು ನಿನಗ. ಈಗ ಏನಾಗ್ಯದ ಅದು ಹೇಳು.
ಹ್ಞೂ ಮತ್ತೆ ಅತ್ತ ಕೇಳು, ಬಂಗಾರ ಬಂಗಾರ ಯಾಕೆ ಹೊಯ್ಕೊಳಕತ್ತಿ? ಸರಿ ಕಡೆ ಹಿಂದಕ್ಕೆ ಯವ್ವ ಬಾಯಲ್ಲಿ ನಿನ್ಗೆ ಹೇಳ್ತೀನಿ.
ಅಗ್ಗಲ್ರಿ ನನಗ ಹೆಂಗೆ ಮಾತಾಡ್ತಾಳ ನೋಡು. ಮಾಡ್ತೀನಿ ತಡಿಕಿ, ಟೈಮ್ ಬರ್ಲಿ. ಏನವ ಏನಾಗ್ಯದ ಹೇಳು, ಏನು ಮಾತಾಡಕತ್ತಿದ್ರು ನಿಮ್ಮ ಅಣ್ಣ ವೈನಿ?
ಯವ್ವ ಅಣ್ಣ ಇವಾಗ ನಿನ್ನ ಅಂತಕ್ ಬಂದ್ ಕೇಸಿಂದ್ರ ಆ ಕವಿತೆಗೆ ಮಾಡ್ಲಕ ಸೀರೆ ಕೇಳ್ತಾನ. ಸೀರೆ ಕೇಳತ್ ಹೇಳಿ ಹೇಳ ನಿನ್ ಸೊಸಿ. ಅದಕ್ಕೆ ಅಣ್ಣ ಬರ್ತಾನ ನೋಡಿ ಸೀರೆ ಕೇಳಕ. ಚಲೋ ಅದು ಸೀರೆ ಕೊಡತ್ ಕೇಳ್ತಾನ, ಕೊಡ್ಬಾರ್ದು ನೋಡ್ಬೇ ನೀ ಸೀರೆ, ಚಲೋ ಸೀರೆ.
ಅಲ್ಲಲ್ಲೇ ಅವ್ವ ಅವ್ವಾಗ ಸೀರೆ ಕೊಡ್ಬೇಕು ಆಕಿಗೆ ಮಾಡ್ಲಕ್ಕ? ಅಲ್ಲ ಅವ್ರ ಮಗಳಿಗೆ ಅವ್ರು ಮಾಡ್ಬೇಕು ಸೀರೆ, ನಮ್ಮ ಅವನಂತೆ ಯಾಕೆ ಸೀರೆ ಇಸ್ಕೊತಾರ ಅವ್ರು? ಬರ್ಲಿ ಅಣ್ಣ ಕೇಳಕ್ ಬರ್ಲಿ, ನಾನ ಮಾತಾಡ್ತೀನಿ.
ಯವ್ವ ಸುಂದ್ರವ್ವ, ನೀ ಸುಮ್ ಕುಂದ್ರು, ನೀ ಎಲ್ಲಾರೆಲ್ಲ ಮಾಡಕ್ ಹೋಗ್ಬೇಡ, ನಾ ಎಲ್ಲ ಹೇಳ್ತೀನಿ ಅವಾಗ ಏನ್ ಮಾಡ್ಬೇಕಂತ ಹೇಳಿ ಕೇಸಿಂದ್ರ.
ಹ್ಞೂ ಹೇಳವ, ಏನ್ ಮಾಡ್ಲಿ ಈಗ?
ಈಗ ಯವ್ವ ಅಣ್ಣ ಸೀರೆ ಕೇಳಕ್ ಬರ್ತಾನ ನೋಡು, ಅವಾಗ ಹಿಂಗ್ ಹೇಳು, ನೋಡಪ್ಪ ಯಪ್ಪ ನನ್ನ ಅಂತಕ ಚಲೋ ಚಲೋ ಸೀರೆ ಏನಿಲ್ಲಪ್ಪ, ನನ್ನ ಅಂತಕ್ಕೆ ಎಂತವ ಅಂತದ್ ಕೊಡ್ತೀನಪ್ಪ ಅಂತ ಹೇಳು. ಅವಾಗ ಅಣ್ಣ ಹ್ಞೂ ಅಂತಾನ. ಆಮೇಲೆ ನಿನ್ ಸೊಸಿ ಬರ್ತಾಳಲ್ಲ, ಬಂದಾಗ ಏನದಂದ್ರ ಸುಮಾರು ಹಡಿ ಸೀರೆ ಕೊಡೋಕಿಗಿ ಅಂತದಂದ್ರ ಅಂತ ಅಗ್ದಿ ಸುಮ್ಮ ನೆಲ ವರ್ಷಕ್ಕೆ ಬರ್ಬೇಕು ನೋಡು, ಅಂತ ಸುಮಾರು ಸೀರೆ ಕೊಡು, ಅಂತದೇ ಮಾಡ್ಲಿಕ್ಕಿ ಏನು.
ಅಲ್ಲಲೇ ಆಕಿಗೆ ಸುಮಾರನ್ ಸೀರೆ ಕೊಟ್ರ ನಮಗೇನೈತಿ ಅಂತದ್, ನಮಗೇನ್ ಬರ್ತದ? ಸೀರೆ ಯಾಕೆ ಕೊಡ್ಬೇಕು? ಸುಮಾರು ಅಂದ್ರೆ ಯಾಕೆ ಕೊಡ್ಬೇಕು ನಾವು?
ಏ ಮಳ್ಳ ಹೆಂಗ್ಸ, ಇವಾಗ ನಾವು ಸೀರೆ ಕೊಡಲ್ಲ ಅಂದ್ವಂದ್ರ ಅಣ್ಣಗ ಮತ್ತಿಟ್ ನಮ್ಮ ಮ್ಯಾಲ ಸಿಟ್ಟು ಬರ್ತೈತಿ, ಅದಕ್ಕ ಕೊಟ್ಟಂಗೂ ಆಗಿರ್ಬೇಕು, ಆ ಕಡೆಕಿಗೆ ಬೈಸ್ಕೊಂಡಂಗೂ ಆಗಿರ್ಬೇಕು, ಹಂಗ್ ಮಾಡ್ಬೇಕು.
ಅಲ್ಲ ನಾವು ಸುಮಾರನ್ ಸೀರೆ ಕೊಟ್ರ ಆಕಿಗೆ ಯಾರು ಬೈತಾರ?
ಏ ಹುಚ್ಕೊಡಿ, ಆಕಿ ಸೀರೆ ಯಾರ ಸಂಬಂಧ ಕೇಳಕತ್ತಾಳ ಹೇಳು? ಕವಿತೆ ಸಲುವಾಗಿಲ್ಲ. ಈಗ ನಾವು ಸುಮಾರನ್ ಸೀರೆ ಕೊಟ್ವಿ ಅಂದ್ರ ಕವಿತೆಗೆ ಅದೇ ಸೀರೆ ಮಾಡ್ತಾಳ. ಈಗ ಕವಿತೆಗೆ ಸೀರೆ ಮಾಡ್ತಾಳ ಇಲ್ಲ ಅವ್ರವ್ವ, ಕವಿತೆ ಅಂತ ಕೇಳ್ತಾಳನು, ಯಾಕೆವ್ವ ಇಂಥದೇ ಮಾಡಿ ಅಂಥದೇ ಮಾಡಿ ಅಂತ ಏನು ಕೇಳಂಗಿಲ್ಲ. ಅವು ಎಂಥದ್ ಮಾಡ್ತಾಳ ಅಂತದ್ ಮಾಡಿಸ್ಕೊಂಡ್ಕೆ ಹೊಕ್ಕಳ. ಅವಾಗ ಗಂಡನ ಮನ್ಯಾಗ ಅವ್ರ ಅತ್ತಿ ನೋಡ್ತಾಳ ಇಲ್ಲ ಅದು ಸೀರೆ, ನೋಡ್ಕೇಸಿಂದ್ರ ಚಂದ ಮಾಡ್ತಾಳ ಹೆಂಗ್ ಉಗುಳ್ತಾಳ. ಎಂತ ಸುಮಾರು ಹಡಿ ಸೀರೆ ಮಾಡ್ಯಾರ ನಿನ್ ತವ್ರ ಮನೆಯವ್ರ ಅಂತ ಹೇಳ್ಕೇಸಿಂದ್ರ ಬೈಯೋದು ಹೊಡೆಯೋದು ಮಾಡಲ್ಲನು.
ಯವ್ವ ರಾಜಿ, ಏನ್ ಪ್ಲಾನ್ ಮಾಡಿಯಲೇ ರಾಜಿ? ಯವ್ವ ನನಗತ್ರ ಭಾರಿ ಖುಷಿ ಆಕತ್ತದ ಬಿಡಲಿ ಅಪ್ಪ. ಆ ಅಗ್ದಿ ಪ್ಲಾನ್ ಮಾಡಿಯಲೇ. ಅಲ್ಲಲೇ ಇಟ್ಟು ತಲೆ ಓಡ್ಸೋದು ಯಾವಾಗ ಕಲ್ತಲೇ ರಾಜಿ ನೀನು?
ಹಾ ಕಲಿಬೇಕಲ್ಲ ಯವ್ವ, ನಿನ್ ಜೊತೆ ಸೇರಿನಲ್ಲ ಮತ್ತ, ನೀ ಹಾಳು ಮಾಡಿ ಇಟ್ಟಿದ್ದಿ ನಮ್ದೆಲ್ಲ, ಈಗ ನಾವು ಸುದ್ದಿ ಮಾಡ್ಕೋಬೇಕಲ್ಲ.
ಅಯ್ಯ ಹೋಲ್ ಬಿಡು, ಈಗ ನೀವಿಬ್ರೇ ಯಾಕೆ ಜಗಳ ಮಾಡ್ಕೊತ ಕುಂದಿರ್ತೀರಿ? ಈಗ ನೀ ಹೇಳ್ದಂಗ ಮಾಡ್ತೀನಿ, ಅಗ್ದಿ ಸುಮಾರನ್ ಸೀರೆ ಕೊಡ್ತೀನಿ ಕೊಡ್ತೀನಿ ಮಾಡ್ಲಕ್ಕ. ಆತು ಬೇವ, ಹಂಗ ಮಾಡೋಡ, ಅಗ್ದಿ ಸುಮಾರನ್ ಸೀರೆ ಕೊಡು ನೀ ಹೇಳತ್ತೀನಿ. ಮತ್ತೆ ಒಂದ್ ಜರ ಜರನು ಚಂದ ಇರ್ಬಾರ್ದ ಸೀರೆ? ಆತ ತಗೋ, ಅಂತದ ಕೊಡ್ತೀನಂತ.
ಯವ್ವ ಯವ್ವ ಎಲ್ಲಿದೆ ಬೇವ?
ಏ ಗಾನಿ ಮಾಡು ಅಂತಾನ, ಹೋರಕರ್ ಹೋರ್ ನೀವು ಹೋರಿ, ಮತ್ತೆ ನೀವು ಇದ್ರೆ ಅಂದ್ರೆ ಅವ್ನಿಗೆ ಅನ್ಮಾನ್ ಬರ್ತೈತಿ. ಹೋರಿ ನೀವಿಬ್ರು ಹೋರಿ, ನಾ ಮಾತಾಡ್ತೀನಿ.
ಯವ್ವ ನಾ ಹೇಳಿದ್ ಮರಿಬೇಡ ಮತ್ತ, ನಡಿಯಲೇ ಗಿರ್ಜಿ ನಡಿ.
ಏನಪ್ಪ ಕರ್ದೇನು?
ಹ್ಞೂ ಬೇವ, ಅದ ನಾನ ಕರ್ದೆ. ಈಗ ಮತ್ತೆ ಕವಿತಾಗ ಕವಿತಾನ ಗಂಡಗ ಬಟ್ಟಿ ಮಾಡ್ಬೇಕಲ್ಲ, ಅದಕ್ಕ ಮತ್ ಚಲೋ ಸೀರೆ ಐತಿಲ್ಲ ಮನ್ಯಾಗ? ಮತ್ತ ನೀನಂತ್ಯಾಕ ಮತ್ತೆ ಚಲೋ ಸೀರೆ ಐತಂದ್ರ ಕೊಡು, ಮತ್ತ ಅದೇ ಮಾಡ್ಲಕ್ಕ ಮತ್ತ.
ಅಯ್ಯೋ ಯಪ್ಪ, ಚಲೋ ಸೀರೆನಾ? ಯಾಕೆ ನಿನ್ನ ಹೆಂಡತಿ ಅಂತ ಕಿಲ್ಲತನ ಸೀರೆ ಮತ್ತ?
ಏ ಇಲ್ಲತ್ತ ಬೇವ, ಆಕೆ ನಂತ್ಯಾಕ ಯಾವ ಚ ಸೀರೆಗಳು ಇಲ್ಲತ್ತ, ಆಕೆ ಏನ ಮಾಡಿಸ್ಕೊಂಡು ಎಲ್ಲ ಮತ್ತೆ ನಿನ್ಗ ಕೊಟ್ಟಾಳತ್ತಲ್ಲ ಮತ್ತ, ಅದಕ್ಕ ಮತ್ತೆ ನೀನ್ ಅಂತಕ ಇದ್ರ ಕೇಳ್ರಿ ಅಂತಂದಳ ಮತ್ತ. ಹ್ಮ್ ಅದಕ್ಕ ಹೆಂಗ ಮತ್ತ ಅವ ಏನ್ ಮತ್ತೆ ಅಂಗಡಿಗೆ ಹೋಗ್ತಾರ್ಲಿ ಮತ್ತ.
ಅಯ್ಯಯ್ಯಪ್ಪ, ಈಗ ಅಂಗಡಿ ಹೋಗ್ತರ್ತಿ ಬಿಡು. ಹ್ಮ್, ಈಗ ನನ್ನ ಅಂತಕ ಚಲೋ ಚಲೋ ಅಂದ್ರೆ ಏನು ಅಂತ ಏನು ರೇಷ್ಮೆ ಸೀರೆ ಇಟ್ಟಿಲ್ಲಪ್ಪ ನಾ ಏನು. ಮತ್ತು ಅಳ್ತೀನಿ ಅವ ಅಟ್ಟ, ಮತ್ತೆ ಕೊಡು ಅಂದ್ರೆ ಕೊಡ್ತೀನಿ ನೋಡಪ್ಪ. ಮತ್ತೆ ಆಮೇಲೆ ಅಂಥದ್ದು ಇಂಥದ್ದು ಅಂದ್ರೆ ಮತ್ತೆ ಪಾಡಾಗಲ್ಲ. ಅದಕ್ಕೆ ಅಟ್ಟ ಅವ ಮಾಡಂತವ, ಕೊಡು ಅಂದ್ರೆ ಕೊಡ್ತೀನಿ ನೋಡಪ್ಪ.
ಹ್ಞೂ ಆತ್ ತಗೋಲ್ಲ, ಕೊಡು ಮತ್ತೆ ಅದ. ಕೊಡು, ಒಂದು ಸೀರೆ ಕೊಡು ಇಡ್ಲಾಕಿ. ಮತ್ತು ಆಮೇಲೆ ನೋಡ, ಮತ್ತೆ ಮತ್ತೆ ಮುಂದಿನ ಸಲ ಯಾವಾಗಾರ ಬಂದಾಗ ಅನ್ಕ ರೇಷ್ಮೆ ಸೀರೆ ತಂದ್ರೆ ಆಯ್ತು. ಮತ್ತೆ ಈಗ ನೋಡು, ಮತ್ತೆ ಪೂರಾ ಸುಮಾರ ನೀನು ಕೊಡಬೇಡ, ಅಟ್ಟ ಅಳತಿಗಿದ್ದಿದ್ದು ನೋಡ್ಕೆ ಮತ್ತೆ ಒಂದು ಕೊಡು, ಆಮೇಲೆ ನೋಡ ಮತ್ತೆ.
ಹ್ಞೂ ಆತ್ ತೋರಪ್ಪ, ಕೊಡ್ತೀನಿ ತೋ, ಕಳ್ಸು, ನೀನು ಹೆಂಡತಿ ಕಳ್ಸು, ಕೊಡ್ತೀನಿ ಅಂತ.
ಹ್ಞೂ ಆತು ಬಿಡ್ಬೆ, ಕಳಿಸ್ತೀನಿ, ನಾ ಹೋಗ್ತೀನಿ, ಆಕಿ ಕಳಿಸ್ತೀನಿ ಅಂತ ಕೊಡು ಮತ್ತೆ.
ಏ ಚಲೋ ಸೀರೆ ಕೊಡ್ಬೇಕತ್ತ, ಚಲೋ ಸೀರೆ ಬಂದಾನಿಲ್ಲಿ ಹೆಂಡತಿ ಮಾತು ಕೇಳ್ಕೊಂಡು ಹೇಳಕ್. ಇಷ್ಟು ದಿನ ನಾ ಹೇಳಿದ್ದು ಒಂದು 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 ಮಾತು ಅಚ್ಚ ಕಿಚ್ಚಕ್ ಹಾಕ್ತಿದ್ದಿಲ್ಲ. ಈಗ ಏನದಂದ್ರೆ ಹೆಂಡತಿ ಮಾತು ಕೇಳಕ್ ಶುರು ಮಾಡ್ಯಾನ. ನನಗೆ ಕೇಳಕ್ ಬರ್ತಾನೆ ಭಾಡ್ಯ, ಊರ್ ಭಾಡ್ಯ. ಅತ್ತಿರಿ ಸೀರೆ ಕೊಡ್ತೀನಿ ಅಂದಿರುತ್ತಲ್ರಿ? ಹಾ ಕೊಡ್ತೀನವ, ಬಾ ಮತ್ತ ಹೇಳಿ ಮತ್ತ. ಅಲ್ಲ, ನಿನ್ನಂತಕ ಸೀರೆ ಇಲ್ಲನು ಮತ್ತ? ಅತ್ತಿ ನನ್ನಂತಕ ಸೀರೆ ಎಲ್ಲಿ ಬರ್ತಾವ್ರತ್ತಿ? ಎಲ್ಲ ಮಾಡಿಸ್ಕೊಂಡು ಎಲ್ಲ ನಿಮ್ಗೆ ಕೊಟ್ಟಿನಲ್ರಿ ನಾನು. ಹ್ಞೂ ಹೌದವ, ತಂದು ಕೊಟ್ಟಿ, ಭಾರಿ ಚಲೋ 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 ಸೀರೆ ತಂದು ಕೊಟ್ಟಿದಿ. ಅದು ಮೂರು ದಿನಕ್ಕೊಮ್ಮೆ ತವ್ರ ಮನೆಗೆ ಹೋಗಿ ಹೋಗಿ ಉಟ್ಕೊಂಡ್ ಬಂದಿದ್ ನೋಡು, ತಂದು ಕೊಟ್ಟಿದಿ. ಹ್ಮ್ ಏನ ನನ್ನ ಮಗ ಹೇಳೋಣಂತಕ್ಕೆ ಕೊಡ್ತೀನಿ, ಯಾವಾಗ ಒಂದು ಕೊಡ್ತೀನಿ, ಒಯ್ಕೆ ಮಾಡು. ಆತ್ ತೋರಿ ಕೊಡ್ರಿ. ಇಲ್ಲ ನಿಂದ್ರು, ಒಳಗೆ ಬರಬೇಡ, ತಂದು ಕೊಡ್ತೀನಿ ಅಂತಿಲ್ಲೇ. ಹ್ಞೂ ಆತ್ರಿ ಅತ್ತಿ.